ವೈರಲ್ ಫೀವರ್ ಅಂತ ಹೇಳ್ತಿದ್ವಿ ಕ್ಲೈಮೇಟ್ ರಿಕವರ್ ಆಗ್ತದೆ ಅದೇ ಅವ್ರಿಗಿಂತ ನಮಗೆ ಅವ್ರ ಒಳಗೆ ಬೇಕಾಗಿದ್ದೀನಿ ನಾವು ಏನಿಲ್ಲ ಹೇಗಿದ್ದಾರೆ ಅವ್ರು ಹೆಚ್ಚು ಅದ್ರ ಬಗ್ಗೆ ಖರ್ಚೆ ಆಗುತ್ತೆ ಏನಿಲ್ಲ ಮನೆ ಆರಾಮಾಗಿದ್ದೀನಿ ಸ್ವಲ್ಪ ಜ್ವರ ಇತ್ತು ಏನು ತೊಂದರೆ ಇಲ್ಲ ಅನ್ನೋ ಹೇಳ್ಬೋದು ಬೇಸಿಕ್ಲಿ ಅದೇ ಅದ್ರ ಬಗ್ಗೆ ಮಾತಾಡ್ತೀವಿ ತಮ್ಮ ಮದುವೆ ಬಗ್ಗೆ

ಅದು ಅದು ಕ್ಯಾಶುವಲ್ ಆಗಿ ಕೇಳಕ್ಕೆ ಹೇಳಿದ್ರು ಸರ್ ಇದೆ ಏನು ಯಾವಾಗಿದ್ದು ಅದ್ರ ಮೇಲೆ ಪ್ರೀತಿ ಇದ್ದೇ ಇದೆಯಲ್ಲ ಸೊ ಏನು ಸಿನಿಮಾಗಳು ಏನು ನಮ್ಗೆ ಗೊತ್ತಿದ್ದಲ್ಲ ಸರ್ ಎಷ್ಟು ದಿನದ ಜ್ವರದಲ್ಲಿದ್ದಾರೆ ಸರ್ ಎಷ್ಟು ದಿನದ ಜ್ವರದಲ್ಲಿದ್ದಾರೆ ಸರ್ ಫೀವರ್ ಅಂತ ಹೇಳ್ತಿದ್ರು ಸರ್ ಎಷ್ಟು ದಿನದಿಂದ ಇದ್ದಾರೆ ಅಂತ ಅದು ನಿಮ್ಗೆ ಕೇಳಿಲ್ಲ ಸರ್ ಎಷ್ಟು ದಿವಸ ಏನು ಅಂತ ಕೇಳಿಲ್ಲ ಬಟ್ ಅದೇ ಸ್ವಲ್ಪ ಜ್ವರ ಥರ ಇರ್ತಾರೆ ಸಂಜೆ ಹೋಗ್ತಾರೆ ಸ್ವಲ್ಪ ಜ್ವರ ಬರ್ತಾರೆ ಈಗ ಸ್ವಲ್ಪ ಪರವಾಗಿಲ್ಲ

ಕನ್ನಡ ವರ್ಷ ಅರ್ಜುನ ಆನೆ ಅರ್ಜುನ್ ಎರಡೇ ಪುಸ್ತಕ ಜರ್ನಿ ಬಗ್ಗೆ ಒಳಗಡೆ ಮೋಟಿವೇಶನ್ ಆಗಿತ್ತು ಲೈಫ್ ಬಗ್ಗೆ ಅಂದ್ರೆ ಆತ್ಮವಿಶ್ವಾಸ ವಿಶ್ವಾಸ ಹೆಚ್ಚಾಗಲಿ ಏನಾದ್ರು ಅಂದ್ರೆ ಯಾವ ಸಿಚುವೇಶನ್ ಆದ್ರೂ ಅದ್ರಲ್ಲಿ ಏನ್ ಪಾಸಿಟಿವ್ ನೋಡಬಹುದು ಅನ್ನೋದ್ರ ಬಗ್ಗೆ ಯಾವುದೇ ಬರ್ತಿದ್ರೆ ಎಲ್ಲರ ಲೈಫಲ್ಲೂ ಒಂದು ಪ್ರಾಬ್ಲಮ್ಸು ಅರ್ತಡೆಗಾದ್ ಬಂದೇ ಬರುತ್ತೆ ಅದನ್ನ ಮೀರಿ ಹೆಂಗೆ ನಾವು ಬದುಕಬೇಕು ಅನ್ನೋದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟ ಮಾತಾಡ್ತಾರೆ ಪ್ರಕರಣ ನಾವೆಲ್ಲ ಏನಾಗ್ತೀವಿ ನಾವು ಯಾರು ತುಂಬ ನಮ್ಮ ಅಷ್ಟು ಒಲ ಅವ್ರ ಕಡೆನೇ ತಿ ಸರಿನೋ ತಪ್ಪು ನಮ್ಮ ಆ ಕಡೆ ವಾಲ್ತಾ ಇರ್ತೀವಿ ಸರಿನೆ ತಪ್ಪ ತಪ್ಪು ಅದು ನಾವು ಅನಲೈಸ್ ಮಾಡಲ್ಲ ಅದಕ್ಕೆ ಅಂತ ನಮ್ಮ ಮೇಲೆ ಲಾ ಇರೋದು ಕರೆಕ್ಟ್ ಆಗಿ ನೋಡುತ್ತೆ ಏನಿದ್ರು ಅದು ಕರೆಕ್ಟ್ ಆಗಿ ಸೊ ಅದನ್ನ ಬಿಟ್ಬಿಟ್ಟು ನಾವು ನಮ್ದೇನಿದೆ ಅಷ್ಟೇ ನಾವು ಪ್ರಕರಣ ನ್ಯಾಯಾಲಯದಲ್ಲಿದೆ ಆದ್ರೂ ಕೂಡ ಆರೋಪ ಅಪರಾಧಿ ಸ್ಥಾನದಲ್ಲಿ ಆರೋಪಿನ ಆರೋಪ ಅಪರಾಧಿ ಸ್ಥಾನದಲ್ಲಿ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ ಗೊತ್ತಿಲ್ಲ ಅದೇ ಹೇಳ್ತೀವಿ ಇವಾಗ ಹೊರಗಡೆಂದ ಎಲ್ಲಾ ಪರ್ಸ್ಪೆಕ್ಟಿವ್ ಒಂದೊಂದರ ಇರುತ್ತೆ ಸರ್ ನಾನ್ ನನ್ನ ಪರ್ಸ್ಪೆಕ್ಟಿವ್ ಮಾತ್ರ ಹೇಳ್ಬೋದು ನನ್ಗೆ ಏನ್ ಅನ್ಸಿದೆ ಅನ್ನೋದು ಮಾತ್ರ ಹೇಳ್ಬೋದು ಹೊರತು ಇನ್ನು ಹೊರಗಡೆ ಯಾರ್ಯಾರು ಏನೇನು ಯೋಚನೆ ಮಾಡ್ತಾರೆ ಒಂದು ಇದ್ರ ದೊಡ್ಡ ವ್ಯಕ್ತಿ ಇದ್ರ ಇದ್ದಾಗ ಪ್ರೊಜೆಕ್ಟ್ ಮಾಡೋರು ಒಂದೊಂದ್ರ ಪ್ರೊಜೆಕ್ಟ್ ಮಾಡ್ಬೋದು ಅದು ಸರಿನೂ ಇರುತ್ತೆ ತಪ್ಪು ಇರುತ್ತೆ ಇನ್ಸ್ಟೆಂಟ್ ಅಂತಲ್ಲ ಅವ್ರು ಹೊರಗಡೆ ಇದ್ದಾಗ್ಲೂ ಕೂಡ ಆತರ ಎರಡು ತರ ಫೇಸ್ ಮಾಡಿದಾರೆ ಅವರು ಸೊ ಅದೇನ್ ಹೊಸ್ತಲ್ಲ ಅವ್ರಿಗೆ ಬಟ್ ನಾವು ನಾವು ಹೇಳೋದು ಜೊತೆ ಒಡನಾಟ ಇದ್ದವ್ರ ಹಾಗೆ ಅವ್ರು ಏನು ತಪ್ಪು ಮಾಡಿರಲ್ಲ ಅವ್ರು ಕ್ಲೀನ್ ಆಗಿ ಆಚೆ ಬಲ್ಲ ಅವರು ನಮ್ಮ ಇದ್ದ ಐದು ಜನ ಪರ್ಮಿಷನ್ ಕೊಟ್ಟರು ನಾವು ಐದು ಜನ ತುಂಬ ಒಂದು ಆಲ್ಮೋಸ್ಟು ಟೂ ವೀಕ್ಸ್ ಇಂದ ಟ್ರೈ ಮಾಡಿದೆ ಫಸ್ಟ್ ಕಾರ್ ಮಧ್ಯದೆಲ್ಲ ಆಗಬೇಕಾಗಿತ್ತು ನಮ್ಮ ಬುಕ್ ನಮಗೆ ನಿನ್ನೆ ನಿನ್ನೆ ಅಂದ್ಕೊಂಡು ನಿನ್ನೆ ಕೋರ್ಟ್ ಇತ್ತು ಇವತ್ತಿಗೂ ಮದುವೆ ಡೇಟ್ ಆಗುತ್ತೆ ರೇಟ್ ಟು ಸಿಗುತ್ತೆ ತ್ಯಾಂಕ್ ಯು ತ್ಯಾಂಕ್ ಯು